ನಮಸ್ಕಾರ ಸ್ನೇಹಿತರೆ, ಒಂದ್ ಸಣ್ಣ ಕತೆ. ಒಬ್ಬ ಬೇಟೆಗಾರ ಕಾಡಲ್ಲಿ ನಡ್ಕೊಂಡು ಹೋಗ್ತಾ ಇದ್ದ. ಸಿಕ್ಕಾಬಟ್ಟೆ ಬಿಸಿಲು, ಪಾಪ ಸುಸ್ತಾಗೋಯ್ತು. ಸುಸ್ತಾಗಿ ಒಂದು ಮರದ ನೆರಳಲ್ಲಿ ಮಲಗೋಣ ಅಂತ ಒಂದು ದೊಡ್ಡ ಮರದ ಕೆಳಗಡೆ ಮಲ್ಕೊಂಡ. ಮಲ್ಕೊಳ್ತಾನೆ, ನಿದ್ದೆ ಬಂತು ಚೆನ್ನಾಗಿ. ಸ್ವಲ್ಪ ಹೊತ್ತಾದ್ಮೇಲೆ ಆ ನೆರಳು ಹೋಗಿ ಅವನ ಮುಖದ ಮೇಲೆ ಬಿಸಿಲು ಬೀಳಕ್ ಶುರುವಾಯ್ತು. ಅಷ್ಟ್ರಲ್ಲಿ ಏನಾಯ್ತು, ಅಲ್ಲೇ ಒಂದು ಹಂಸ ಪಕ್ಷಿ ಹಾರ್ಕೊಂಡು ಹೋಗ್ತಾ ಇತ್ತು. ಅದು ಇವನನ್ನ ಗಮನಿಸ್ತು. ಗಮನಿಸ, ಅಯ್ಯೋ ಪಾಪ ಅವನ ಮುಖದ ಮೇಲೆ ಬಿಸಿಲು ಬೀಳ್ತಾ ಇದೆಯಲ್ಲ, ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ದಾನೆ, ಒಂದ್ ಸ್ವಲ್ಪ ನೆರಳಾದ್ರೂ ಕೊಡೋಣ ಅವನಿಗೆ ಅಂತ ಅಂದ್ಬಿಟ್ಟು ಮರದ ಮೇಲೆ ಒಂದು ಕೊಂಬೆ, ಆ ಕೊಂಬೆ ಮೇಲೆ ಕುತ್ಕೊತ್ತು. ಯಾವ ತರ ಕುತ್ಕೊಳ್ತಪ್ಪ ಅಂದ್ರೆ, ಅದು ಕುತ್ಕೊಳ್ತಲ್ಲ, ಅದರ ನೆರಳು ಇವನ್ ಮುಖದ ಮೇಲೆ ಬೀಳ್ತಾ ಇದೆ. ಆದ್ರಿಂದ ಇವನಿಗೆ ಬಿಸಿಲು ಬರಲ್ಲ ಪಾಪ, ಇವನಿಗೆ ನೆರಳು ಕೊಡೋಣ ಅಂತ ಅದು ಆ ಕೊಂಬೆ ಮೇಲೆ ಕುತ್ಕೊಳ್ತು ಸ್ವಲ್ಪ ಹೊತ್ತು. ಸರಿ, ಇವನಿಗೆ ನೆರಳು ಬಂತು, ಇವ್ನು ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ದಾನೆ. ಈ ಬೇಟೆಗಾರಂಗೆ ಇದೇನು ಗೊತ್ತಿಲ್ಲ. ಸ್ವಲ್ಪ ಹೊತ್ತಾದ್ಮೇಲೆ ಅಲ್ಲೇ ಒಂದು ಕಾಗೆ ಹಾರೋಗ್ತಾ ಇತ್ತು. ಆ ಕಾಗೆಗೂ ಈ ಹಂಸಕ್ಕೂ ಎರಡಕ್ಕೂ ಫ್ರೆಂಡ್ಶಿಪ್, ಮೊದ್ಲಿಂದ ಪರಿಚಯ. ಸರಿ, ಆ ಕಾಗೆ ಏನ್ ಮಾಡ್ತು, ಈ ಹಂಸದ ಪಕ್ಕ ಬಂದು ಕುತ್ಕೊಳ್ತು. ಕುತ್ಕೊಂಡು ಇಬ್ರು ಮಾತಾಡಕ್ ಶುರು ಮಾಡಿದ್ರು. ಸ್ವಲ್ಪ ಹೊತ್ತಾದ್ಮೇಲೆ ಕಾಗೆ ಆ ಕಡೆ ಈ ಕಡೆ ನೋಡ್ತು, ನೋಡ್ಬಿಟ್ಟು ಹಿಕ್ಕೆ ಹಾಕ್ತು. ಆ ಹಿಕ್ಕೆ ಕರೆಕ್ಟಾಗಿ ಪಾಪ ಈ ಬೇಟೆಗಾರ ಇದ್ನಲ್ಲ, ಅವನ ಹಣೆ ಮೇಲೆ ಬಿತ್ತು. ಬೇಟೆಗಾರ ತಕ್ಷಣ ಎದ್ದ, ಮೇಲ್ ನೋಡ್ತಾನೆ, ಹಂಸ ಪಕ್ಷಿ ಕಾಣಿಸ್ತಾ ಇದೆ. ಬಿಲ್ಲು ಬಾಣ ತಗೊಂಡ, ಬಾಣ ಬಿಟ್ಟ, ಆ ಹಂಸ ಪಕ್ಷಿ ಹೊಡೆದೇ ಬಿಟ್ಟ. ಹಂಸ ಪಕ್ಷಿ ಕೆಳಗಡೆ ಬಿತ್ತು ಪಾಪ. ಸಾಯಕ್ ಮೊದ್ಲು ಅದು ಹೇಳ್ತು, ಅಲ್ಲಪ್ಪ ನಾನ್ ನಿನಗೆ ಹೆಲ್ಪ್ ಮಾಡೋಣ ಅಂತ, ನೆರಳು ಕೊಡೋಣ ಅಂತ ಬಂದು ಮರದ ಮೇಲೆ ಕೂತಿದ್ನಲ್ಲ, ನನ್ನೇ ಸಾಯಿಸ್ಬಿಟ್ಟಿಯಲ್ಲ ನೀನು. ಬೇಟೆಗಾರ ಹೇಳ್ದ, ಅಯ್ಯಯ್ಯೋ ಕ್ಷಮಿಸ್ಬಿಡಪ್ಪ, ನಂಗೆ ಗೊತ್ತು ನೀನ್ ಒಳ್ಳೆಯವನೇ ಇರ್ಬೋದು, ಆದ್ರೆ ನಿನ್ ಪಕ್ಕೆ ಒಂದು ಕಾಗೆ ಬಂದು ಕುತ್ಕೋತಲ್ಲ, ಆ ಕಾಗೆನ ಹೊಡಿಬೇಕು ಅಂತನ್ಬಿಟ್ಟು ನಾನು ಆಕ್ಚುಲಿ ಬಿಲ್ಲು ಬಾಣ ತಗೊಂಡಿದ್ದು, ಆದ್ರೆ ಅದಕ್ಕೆ ಗೊತ್ತು ನಾನೀಗ ಇನ್ನೇನ್ ಬಾಣ ಬಿಡ್ತೀನಿ ಅಂತನ್ಬಿಟ್ಟು ತಕ್ಷಣ ಅದು ಹಿಕ್ಕೆ ಹಾಕಿ ಹಾರೋಯ್ತು. ಪಾಪ ನೀನ್ ಅಲ್ಲಿ ಕೂತಿದ್ದೆ, ನಿನಗೇನು ಗೊತ್ತಿಲ್ಲ, ನೀನ್ ಒಳ್ಳೆಯವನೇ, ನಂಗೆ ಸಹಾಯ ಮಾಡಕ್ ಬಂದವನು, ಪಾಪ ನಿಂಗೇನು ಗೊತ್ತಿಲ್ಲ, ನೀನಲ್ಲಿ ಕೂತಿದ್ದೆ, ನಿನಗ ಆ ಬಾಣ ತಗಲ್ತು ಅಷ್ಟೇನೆ, ಕ್ಷಮಿಸ್ಬಿಡು ನನ್ನ ಅಂತ ಹೇಳ್ದ. ಪಾಪ ಈ ಹಂಸ ಪಕ್ಷಿ ಸತ್ತೋಯ್ತು. ಸ್ನೇಹಿತರ, ಕತೆ ಇಷ್ಟೇ. ಇದು ನಮ್ ಜೀವನಕ್ಕೆ ತುಂಬಾ ಚೆನ್ನಾಗಿ ಅನ್ವಯಿಸುತ್ತೆ. ನಮಗೇ ಗೊತ್ತಿಲ್ಲದಂಗೆ ನಾವು ಕೆಲವು ಗೆಳೆಯರನ್ನ ಮಾಡ್ಕೊಂಡಿರ್ತೀವಿ, ಸ್ನೇಹಿತರನ್ನ ಮಾಡ್ಕೊಂಡಿರ್ತೀವಿ. ಆ ಸ್ನೇಹಿತರಿಂದ ನಮಗ್ ತೊಂದರೆ ಆಗತ್ತೆ ಅಷ್ಟೇ, ನಾವು ಒಳ್ಳೆಯವರೇ ಇರಬಹುದು ಅಲ್ವಾ? ಅದರಿಂದಲೇ ನಾವು ಯಾರ ಜೊತೆ ಇದ್ದೀವಿ ಅನ್ನೋದು ಬಹಳ ಮುಖ್ಯ ಸ್ನೇಹಿತರೆ. ಆದ್ರಿಂದ ನಾವು ಯಾರ್ದಾದ್ರೂ ಸಾಂಗತ್ಯ ಮಾಡುವಾಗ, ಯಾರ್ದಾದ್ರೂ ಫ್ರೆಂಡ್ಶಿಪ್ ಮಾಡುವಾಗ ಮೊದಲು ಅವ್ರು ಯಾರು ಅಂತ ತಿಳ್ಕೊಳ್ಳೋಣ. ಏಕೆಂದ್ರೆ ಅವರಿಂದ ನಮಗೆ ತೊಂದರೆ ಆಗಬಾರ್ದು ಅಲ್ವಾ? ಅದಕ್ಕೆ ಇಂಗ್ಲಿಷಲ್ಲಿ ಒಂದು ಗಾದೆ ಇದೆ ನೋಡಿ, show your friends I tell you who you are ಅಂತ. ಅಂದ್ರೆ ನಾವು ಯಾರ ಜೊತೆ ಇದ್ದೀವೋ ನಾವು ಹಾಗೆ ಆಗ್ತೀವಿ. ನಮ್ಮ ಒಳ್ಳೆಯ ಗುಣಗಳು ಒಳ್ಳೆಯ ಗುಣಗಳಾಗಿ ಉಳಿಬೇಕು ಅಂತಂದ್ರೆ ನಮ್ಮ ಜೊತೆ ಇರೋರು ಒಳ್ಳೆಯವರೇ ಆಗಿರ್ಬೇಕು ಅಲ್ವಾ ಸ್ನೇಹಿತರೆ? ಆದ್ರಿಂದ ಒಳ್ಳೆಯವರ ಸ್ನೇಹನೇ ಮಾಡೋಣ, ಒಳ್ಳೇದನ್ನೇ ಮಾಡೋಣ ಅಲ್ವಾ? Thank you so much for listening. Thank you.